ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್ ಜಸ್ಟ್ ನಾನು ಬಿಗ್ ಅಪ್ಡೇಟ್ ಬರ್ತಿದೆ. ಟ್ರೇಡಿಂಗ್ ಸುದ್ದಿ ಯಾಕಪ್ಪ ಅಂತ ಹೇಳಿದ್ರೆ, ಟ್ರೇಡಿಂಗ್ ಹಾವಳಿ ಅಂತೂ ಸಿಕ್ಕಾಪಟ್ಟೆ ವೈರಲ್ ಆಗ್ತಿರುವಂತ ಸುದ್ದಿ ಅಂತಾನೆ ಹೇಳ್ಬೋದಾಗಿದೆ. ಜಸ್ಟ್ ಒಂದ್ ಎರಡು ದಿನ ಮೊದಲೇನೆ ಟ್ರೇಡಿಂಗ್ ಯಾವ್ಯಾವ ಟೀಮ್ಸ್ ಗಳಿಗೆ ಯಾವ ಪ್ಲೇಯರ್ಸ್ಗಳು ಆಗ್ಬೋದು, ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಇವಾಗ ಅಪ್ರೋಚ್ ಆಗ್ತಾ ಇದೆ ಅಂತ ಕೆ ಕೆ ಆರ್ ತಂಡದಿಂದ ಈ ಪ್ಲೇಯರ್ಸ್ಗಳು ಈ ಟೀಮ್ಗೆ ಆಗ್ಬೇಕು ಅಂತ ಅವ್ರು ಸಿಕ್ಕಾಪಟ್ಟೆ ಈ ಟೀಮ್ಗೆ ಪ್ರೆಷರ್ ಆಗ್ತಿದ್ದಾರೆ ಅಂತ. ನಮ್ಗೆ ಈ ಪ್ಲೇಯರ್ ಬೇಕೇ ಬೇಕು, ನಿಮ್ಗೆ ಯಾವುದೇ ಪ್ಲೇಯರ್ ಸಿಕ್ಕರು ನಾವು ನಿಮ್ಗೆ ಯಾವುದೇ ಪ್ಲೇಯರ್ ನೀವು ಎಕ್ಸ್ಪೆಕ್ಟೇಷನ್ ಇಟ್ಟರು ಕೂಡ ಅವ್ರನ್ನೇ ನಾವು ಕೊಡ್ತೇವೆ ಅಂತ ಇವಾಗ ಸಿಕ್ಕಾಪಟ್ಟೆ ಹೈ ಪ್ರೆಷರ್ನ ಹಾಕ್ತಿರೋದಂತಾನೆ ಹೇಳ್ಬೋದಾಗಿದೆ ಕೆ ಕೆ ಟೀಮಿಂದ ಈ ಟೀಮ್ಗೆ. ಅದು ಯಾರೋ ಪ್ಲೇಯರ್ ಮೇಲೆ ಹೆಚ್ಚಿನಾಗಿ ಪ್ರೆಷರ್ ಹಾಕ್ತಿರೋದು ಅನ್ನೋದನ್ನ ನಾನು ನಿಮ್ಗೆ ಅದು ಯಾವ ಟೀಮ್ ಮೇಲೆ ಅನ್ನೋದು ಇದು ಪ್ರಾಬ್ಲಮ್ ಆಗತ್ತೆ ಅನ್ನೋದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್ ಕೆ ಕೆ ನ ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ ಇಂದಾನೇ ರಿಲೀಸ್ ಆಗಿರುವಂತ ಫಿಲ್ ಸಾಲ್ಟ್ ಅವ್ರ ನಡುವೆ ಇವಾಗ ಇವಾಗ ಆಯ್ತಾ ಇದೆ ಅಂತಾನೆ ಹೇಳ್ಬೋದಾಗಿದೆ ವಾಗ್ದಾಳಿ. ಯಾಕಪ್ಪ ಅಂತ ಹೇಳಿದ್ರೆ, ನಮ್ಮ ಆರ್ ಸಿ ಬಿಲಿ ಆ ರೀತಿ ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡು ಇಲ್ಲಿ ಫಿಲ್ ಸಾಲ್ಟ್ ಅವ್ರು ಇದ್ದಾಗ ಇವ್ರಿಗೆ ಮೇನ್ ಹಾಕೊಂಡು ಟ್ರೇಡಿಂಗ್ ಅಲ್ಲಿ ಟ್ರೇಡ್ ಆಗ್ಬೇಕಂತ ನಿಮ್ಗೆ ಯಾವ್ದೇ ಪ್ಲೇಯರ್ ಕೊಟ್ರು, ನಿಮ್ಗೆ ಯಾವ್ದೇ ಪ್ಲೇಯರ್ ನೀವು ಪಿಕ್ ಮಾಡ್ಕೊಳ್ಳಿ, ನಮ್ಮ ಕೆ ಕೆ ಆರ್ ತಂಡದಿಂದ ಅವ್ರನ್ನೇ ಕೊಡ್ತೇನೆ ಅಂತ ಹೇಳ್ಕೊಂಡು ಇಲ್ಲಿ ಕೆ ಕೆ ಆರ್ ಮ್ಯಾನೇಜ್ಮೆಂಟ್ ಹಿಡ್ಕೊಂಡಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಫಿಲ್ ಸಾಲ್ಟ್ ಅವ್ರು ಮಾತ್ರ ಓಪನಿಂಗ್ ಜೋಡಿಲಿ ಬೇಕೇ ಬೇಕು ಅಂತ ಯಾಕೆ ಅವರಲ್ಲಿ ಅಷ್ಟೊಂದು ಏನು ನೋಡಿದ್ದಾರೆ ಅನ್ನೋದು ಬೇಕಲ್ಲ. ಮೇನ್ ಹಾಕೊಂಡು ಅವ್ರದ್ದು ಈ ಬಾರಿ ಸ್ಟ್ಯಾಟ್ ನೋಡ್ತಾ ಇರೋದಾದ್ರೆ ಯಾವ ರೀತಿ ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡಿರೋದು ಅಂತ ಹೇಳಿದ್ರೆ, ಈ ಬಾರಿ ಆಟ ಆಡಿರುವಂತಹ ಹದಿಮೂರು ಮ್ಯಾಚಸ್ ಗಳಲ್ಲಿ ಫಿಲ್ ಸಾಲ್ಟ್ ಅವರು ನಾಲ್ಕನೂರ ಮೂರನ್ನ ಬಾರಿಸಿರೋದು, ಅದು ಕೂಡ ನೂರ ಎಪ್ಪತ್ತಾರರ ಸ್ಟ್ರೈಕ್ ರೇಟ್ ಅಲ್ಲಿ. ಡಿ ಕೆ ಅದೇ ರೀತಿ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಇದನ್ನೇ ನೋಡ್ಕೊಂಡೆ ಫಿಲ್ ಸಾಲ್ಟ್ ಅವರ ಈ ರೀತಿಯ ಬೆಸ್ಟ್ ಬ್ಯಾಟಿಂಗ್, ಅದೇ ರೀತಿಯಾಗಿ ಹೈ ಸ್ಟ್ರೈಕ್ ರೇಟ್ ಅಲ್ಲಿ ವಾಂಚೋದನ್ನ ನೋಡ್ಕೊಂಡು ಇಲ್ಲಿ ಪಿಕ್ ಮಾಡಿರೋದು ಓಪನಿಂಗ್ ಜೋಡಿಲಿ ಬೇಕೇ ಬೇಕು ಅಂತ. ಅದೇ ರೀತಿಯಾಗಿ ಈ ಬಾರಿ ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡು ಫಿಲ್ ಸಾಲ್ಟ್ ಅವರು ಓಪನಿಂಗ್ ಜೋಡಿಲಿ ಧೂಮ್ ಧಾಮ್ ಪರ್ಫಾರ್ಮೆನ್ಸ್ ಕೊಟ್ಟಿರೋದು, ಎಲ್ಲ ಫ್ಯಾನ್ಸ್ ಗಳಿಗೆ ರೊಚ್ಚಿಗೇಳ್ಸಿರೋದು. ಏನೇ ಒಂದು ಮೂವತ್ತರಿಂದ ನಲ್ವತ್ತನ್ನು ಬೇಕಾದ್ರೆ ಹೊಡಿಲ್ಲ, ಅದು ಕೂಡ ಹೊಡೆದಿರುವಂತ ಸ್ಟ್ರೈಕ್ ರೇಟ್ ಏನು ನೂರ ಎಪ್ಪತ್ತು, ನೂರ ಎಂಬತ್ತು, ಎರಡ್ನೂರ ನಲ್ವತ್ತರ ಸ್ಟ್ರೈಕ್ ರೇಟ್ ಅಲ್ಲಿ ಹೊಡೆದಿರುವಂತ ಸ್ಕೋರ್ಸ್ ಗಳಂತಾನೆ ಹೇಳ್ಬೋದಾಗಿದೆ ಫಿಲ್ ಸಾಲ್ಟ್ ಅವರು. ಅದಕ್ಕಾಗಿ ನನ್ನ ಪ್ರಕಾರ ಇವ್ರು ಕೆ ಕೆ ಆರ್ ಅವರು ಅಪ್ರೋಚ್ ಮಾಡ್ತಿರೋದೇನಪ್ಪ ಅಂತ ಹೇಳಿದ್ರೆ, ನನ್ನ ಪ್ರಕಾರ ಫಿಲ್ ಸಾಲ್ಟ್ ಅವ್ರನ್ನೊಂದು ಕೊಡಿ, ನಿಮ್ಗೆ ಯಾವುದೇ ಪ್ಲೇಯರ್ ವೆಂಕಟೇಶ್ ಅಯ್ಯರ್ ಬೇಕಾದ್ರೆ ವೆಂಕಟೇಶ್ ಅಯ್ಯರ್, ಅದೇ ರೀತಿ ಅಜಿಂಕ್ಯ ರಹಾನೆ, ಅದೇ ರೀತಿಯಾಗಿ ಇಲ್ಲಿ ಮೇನ್ ಹಾಕೊಂಡು ರಿಂಕು ಸಿಂಗ್ ಅವರು, ನಿತೀಶ್ ರಾಣಾ ಅವರು, ಯಾವುದೇ ಒಬ್ಬ ಪ್ಲೇಯರ್, ಅದೇ ರೀತಿ ಸುನಿಲ್ ನರೇನ್ ಅವರು, ನಿಮ್ಗೆ ಯಾವುದೇ ಒಬ್ಬ ಪ್ಲೇಯರ್ ಬೇಕಿದ್ರು ನಾವು ಕೊಡ್ತೇವೆ, ಮೇನ್ ಹಾಕೊಂಡು ನಮ್ಗೆ ಫಿಲ್ ಸಾಲ್ಟ್ ಅವರು ಬೇಕೇ ಬೇಕು ಅಂತ ಹೇಳ್ಕೊಂಡು ಅಪ್ರೋಚ್ ಮಾಡ್ತಾ ಇರೋದು. ನನ್ನ ಪ್ರಕಾರ ಇಲ್ಲಿ ಇದು ಯಾವುದೇ ಪ್ಲೇಯರ್ ಕೊಟ್ಟರು ಕೂಡ ಇಲ್ಲಿ ಮೇನ್ ಹಾಕೊಂಡು ನನ್ನ ಪ್ರಕಾರ ರಿಂಕು ಸಿಂಗ್ ಅವ್ರದ್ದೊಂದು ಸ್ವಲ್ಪ ವಾಗ್ದಾಳಿ ಆಗ್ಬೋದು. ಯಾಕಪ್ಪ ಅಂತ ಫಿಲ್ ಸಾಲ್ಟ್ ಅದೇ ರೀತಿಯಾಗಿ ರಿಂಕು ಸಿಂಗ್ ಅವರು ಅದು ಕೂಡ ಆಗ ಯಾಕಪ್ಪ ಅಂತ ಹೇಳಿದ್ರೆ ನಮ್ಗೆ ರಿಂಕು ಸಿಂಗ್ಕಿಂತ ಹೆಚ್ಚಿನಾಗಿ ಬೆಸ್ಟ್ ಫಿನಿಶರ್ ಹಾಕೊಂಡು ಇಲ್ಲಿ ಟಿಮ್ ಡೇವಿಡ್ ಅವರು ಇರೋದು. ನನ್ನ ಪ್ರಕಾರ ಅದೆಲ್ಲ ಆಗ ಹೋಗುವಂತ ಮಾತೇ ಅಲ್ಲ. ಇದನ್ನು ಮಾಡ್ಲಿಕ್ಕೆ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಒಪ್ಪಬೇಕಲ್ಲ, ಅದು ಮೇನ್ ಹಾಕೊಂಡು ಫ್ಯಾನ್ಸ್ಗಳು ಒಪ್ ಒಪ್ಪಬೇಕು. ಇದೆಲ್ಲ ಕೂಡ ಆಗ್ಲಿಕ್ಕೆ ನನ್ನ ಪ್ರಕಾರ ಫಿಲ್ ಸಾಲ್ಟ್ ಅವ್ರನ್ನೆಲ್ಲ ಅವ್ರಿಗೆ ಟ್ರೇಡ್ ಮಾಡ್ಲಿಕ್ಕೆ ಟ್ರೇಡಿಂಗ್ ಸುದ್ದಿ ಅಂತೂ ಸಿಕ್ಕಾಪಟ್ಟೆ ಟ್ರೇಡಿಂಗ್ ಇವಾಗ ಮಾಡುವಂತ ಲಕ್ಷಣಗಳು ಎಲ್ಲ ಟೀಮ್ಸ್ ಗಳಿಗೆ ಸಿಕ್ಕಾಪಟ್ಟೆ ಆಪ್ಷನ್ಸ್ ಗಳು ಇರೋದ್ರಿಂದ ಅದೆಲ್ಲ ಕೂಡ ಸುದ್ದಿ ಆಗ್ತಿರೋದಂತ ಹೌದು. ಆದ್ರೂ ಕೂಡ ಇಲ್ಲಿ ನಮ್ಮ R C B management Phil Salt ಅವ್ರನ್ನಂತೂ hundred percent ಬಿಡಲ್ಲ. ಫಿಲ್ ಸಾಲ್ಟ್ ಅವರಲ್ಲ, ಅದ್ರಲ್ಲಿ ಯಾವುದೇ ಪ್ಲೇಯರ್ನು ಕೂಡ ಬಿಟ್ಟರು ಕೂಡ ನಮ್ಗಂತೂ ನಾವಂತೂ ಹಂಡ್ರೆಡ್ ಪರ್ಸೆಂಟ್ ಟ್ರೇಡಿಂಗ್ ಮಾಡಲ್ಲ, ಆ ಟೀಮ್ಗಂತೂ ಟ್ರೇಡ್ ಆಗಲ್ಲ ಫಿಲ್ ಸಾಲ್ಟ್ ಅವರು ಅಂತ ಹಂಡ್ರೆಡ್ ಪರ್ಸೆಂಟ್ ಭರವಸೆ ಅಂತೂ ಇರೋದಂತೂ ಹೌದು. ಇದ್ರಂತ ಮಾಡ್ದೆ ನಮ್ಮ ಆರ್ ಸಿ ಬಿ ಅಂತ ಮುಟ್ಟಾಳ್ತನ ಯಾವ್ದು ಇಲ್ಲ, ಇದೆಲ್ಲ ಆಗ ಹೋಗು ಮಾತಲ್ಲ ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ರೂಮರ್ಸ್ ಅಷ್ಟೇ ಬಿಟ್ರೆ ಯಾವುದೇ ರೀತಿಯ ಪಕ್ಕ ನ್ಯೂಸ್ ಅಲ್ಲ ಇದು. ಯಾವುದೇ ಆದ್ರೂ ಕೂಡ ಫಿಲ್ ಸಾಲ್ಟ್ ಅವರು ಅಂತೂ ಹಂಡ್ರೆಡ್ ಪರ್ಸೆಂಟ್ ಟ್ರೇಡ್ ಆಗಲ್ಲ, ಯಾವುದೇ ಪ್ಲೇಯರ್ ಅಲ್ಲಿಂದ ಬಂದ್ರು ಕೂಡ. ಇದಿಷ್ಟು ಫಿಲ್ ಸಾಲ್ಟ್ ಅವರು ಏನಾದ್ರು ಟ್ರೇಡ್ ಆಗ್ತಾರ ಅನ್ನೋದ್ರ ಬಗ್ಗೆ ಬಂದಿರುವಂತ ಇನ್ಫಾರ್ಮೇಶನ್ ಆಗಿತ್ತು. ಅದೇ ರೀತಿಯಾಗಿ ಕೆ ಕೆ ಆರ್ ಇಂದ ಯಾರ ಜೊತೆ ಯಾರು ಬದಲಾಗಿ ಫಿಲ್ ಸಾಲ್ಟ್ ಅವರು ಟ್ರೇಡ್ ಆಗ್ತಾರ ಅನ್ನೋದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಟ್ಟೆ. ನಿಮ್ಗೆ ವಿಡಿಯೋ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.